ನಮಸ್ಕಾರ ಆತ್ಮೀಯ ವಿದ್ಯಾರ್ಥಿಗಳೇ. ಈಗ ಒಂದು ವರ್ಗ ಸಮೀಕರಣದಲ್ಲಿ ವಿಶೇಷವಾದಂಥ ಒಂದು ಪ್ರಾಬ್ಲಮನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಸ್ವಲ್ಪ ಇಲ್ಲಿ ಗಮನ ಕೊಟ್ಟು ತಾವು ಕೇಳಬೇಕು. ಒಂದು ರೈಲು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಚಲಿಸುತ್ತಿದೆ. ಅದರ ಜವವು ಐದು ಕಿಲೋಮೀಟರ್ ಪ್ರತಿ ಗಂಟೆಗೆ ಹೆಚ್ಚಿಸಿದಾಗ ಅಥವಾ ಹೆಚ್ಚಾಗಿದ್ದರೆ ಅಷ್ಟೇ ದೂರವನ್ನು ಕ್ರಮಿಸಲು ಅದು ಒಂದು ಗಂಟೆ ಕಡಿಮೆ ಸಮಯ ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ರೈಲಿನ ಜವವನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾ ಇದ್ದಾನೆ. ಮಕ್ಕಳೇ, ಇಲ್ಲಿ ಯಾವಾಗಲೂ ಈ ರೈಲಿನ ಪ್ರಾಬ್ಲಮ್ ಅಥವಾ ದೂರ, ಜವ, ವೇಗ ಅಥವಾ ಕಾಲಕ್ಕೆ ಸಂಬಂಧಪಟ್ಟ ಹಾಗೆ ಸಮಸ್ಯೆಗಳು ಬಂದಾಗ ಒಂದು ನೆನ್ಪಿಟ್ಕೋಬೇಕು. ಜಿ ವಿ ಟಿ ನಿಮಗೆಲ್ಲ ಗೊತ್ತಿದೆ. ಜಿ ವಿ ಟಿ ಅಂದರೆ ಗಂಗಾವತಿ ಅಂತ ಹೇಳ್ತೀವಿ ನಾವು. ಇದು ಟ್ರಿಕ್ಸ್ ಇದು. ಸೊ ಜಿಯನ್ನು ತೆಗೆದು ನಾನೇನು ಮಾಡಬೇಕು, ಡಿ ಅಂತ ಹಾಕ್ಕೋಬೇಕು. D is equals to V into T ಅಂತ ಹೇಳ್ತೀವಿ ನಾವೆಲ್ಲ. ಹೆಂಗೆ ನೆನ್ಪಿಟ್ಕೊಳೋದು? ಸೊ ಡಿ ಅಂದರೆ ಡಿಸ್ಟೆನ್ಸ್ ಅಂತ, ಅಂದರೆ ದೂರ. ವಿ ಅಂದರೆ ವೆಲಾಸಿಟಿ ಅಥವಾ ವೇಗ ಅಥವಾ ಜವ. ವೇಗ ಜವ ಬೇರೆ ಬೇರೆನೇ, ಆದರೆ ನಾವಿಲ್ಲಿ ಸಿಂಪಲ್ಲಾಗಿ ಅರ್ಥ ಮಾಡ್ಕೊಳ್ಳೋಕೆ ಸಲುವಾಗಿ ಅದನ್ನು ತೊಗೊಂಡಿರೋದು. ಸೊ ಟಿ ಅಂದರೆ ಸಮಯ ಅಥವಾ ಕಾಲ ಅಂತ. ಓಕೆ, ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಸೂತ್ರ. ದೂರ is equals to ಜವ ಇಂಟು ಕಾಲ. ಸೊ ಇಲ್ಲಿ ನಮಗೆ ಕಾಲ ಬೇಕಾಗಿರೋದ್ರಿಂದ ನಾನೇನು ಮಾಡ್ತೀನಿ, ಕಾಲವನ್ನು ಒಂದು ಕಡೆ ಬರ್ಕೊಂಡಾಗ ಕಾಲ is equals to ದೂರ, ಜವವನ್ನು ಆ ಕಡೆ ಕಳಿಸಿದಾಗ ಡಿವೈಡೆಡ್ ಬೈ ಜವ ಆಗುತ್ತೆ. ಸೊ ದೂರ ಡಿವೈಡೆಡ್ ಬೈ ಜವ, ಇದನ್ನು ಸರಿಯಾಗಿ ನೆನ್ಪಿಟ್ಕೋಬೇಕು. ಕಾಲ is equals to ದೂರ ಡಿವೈಡೆಡ್ ಬೈ ಜವ. ಓಕೆ, ಸೊ ಇದ್ರ ಮೇಲೆ ನಾವೀಗ ಲೆಕ್ಕಾಚಾರ ಮಾಡೋಣ. ಸೊ ಮೊದಲನೇದಾಗಿ ನೀವು ಇಲ್ಲಿ ನೋಡ್ತಾ ಇದ್ದೀರಿ, ಇಲ್ಲೇನು ಹೇಳ್ತದೆ, ಒಟ್ಟು ದೂರ ಮುನ್ನೂರ ಅರವತ್ತು ಕಿಲೋಮೀಟ್ರ್ ಇದೆ. ಹಾಗಾದರೆ ರೈಲಿನ ಜವವು ಎಷ್ಟು ಅಂತ ನಮ್ಗೆ ಗೊತ್ತಿಲ್ಲ. ಜಸ್ಟ್ ಏನಂತ ತಗೊಂತೀನಿ, ಎಕ್ಸ್ ಆಗಿರಲಿ. ರೈಲಿನ ಜವ ಗೊತ್ತಿಲ್ಲ, ಹಾಗಾಗಿ ನನಗೆ ಎಕ್ಸ್ ಆಗಿರಲಿ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ರೈಲು ಡ್ಯಾಶ್ ಚಲಿಸಿದಾಗ ಅಂದರೆ ಎಕ್ಸ್ ಕಿಲೋಮೀಟರ್ ಪ್ರತಿ, ಇದು ಜವ ಅಂತ ಹೇಳ್ತಾ ಇದ್ದೀವಿ, ಅದಕ್ಕೆ ಕಿಲೋಮೀಟರ್ ಪ್ರತಿ ಗಂಟೆಗೆ ನೆನ್ಪಿಟ್ಕೊಳ್ಳಿ. ಎಕ್ಸ್ ರೈಲು ಎಕ್ಸ್ ಕಿಲೋಮೀಟರ್ ಪ್ರತಿ ಗಂಟೆಗೆ ಚಲಿಸಿದಾಗ ಮುನ್ನೂರು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ತೆಗೆದುಕೊಳ್ಳುವ ಕಾಲ. ಅಂದರೆ ಕಾಲವನ್ನು ಕಂಡುಹಿಡಿತಾ ಇದ್ದೀವಿ. ಕಾಲದ ಸೂತ್ರ ಜಸ್ಟ್ ನಾವು ಬರ್ಕೊಂಡಿದ್ದೀವಿ, ಏನದು? ದೂರ ಡಿವೈಡೆಡ್ ಬೈ ಜವ. ಸೊ ನಿಮಗೆಲ್ಲ ನೋಡ್ತಾ ಇದ್ರಿ, ದೂರ ಅಂದರೆ ಜಸ್ಟ್ ನಾವು ನೋಡಿದ್ದೀವಿ ಮುನ್ನೂರ ಅರವತ್ತು ಇಲ್ಲಿ ಬರ್ಕೊಂಡಿದ್ದೀವಿ. ಅದೇ ರೀತಿ ಡಿವೈಡೆಡ್ ಬೈ ಜವ ಅಂದರೆ ಏನಂತ ಬರ್ಕೊಂಡಿದ್ದೀವಿ, ಈಗ ನಮ್ಮ ರೈಲಿನ ಜವ ಎಷ್ಟಿದೆ, ಎಕ್ಸ್ ಆಗಿದೆ. ಸೊ ಡಿವೈಡೆಡ್ ಬೈ ಎಕ್ಸ್, ಮುನ್ನೂರ ಅರವತ್ತು ಬೈ ಎಕ್ಸ್. ಓಕೆ, ನೆಕ್ಸ್ಟ್ ಈಗ ರೈಲಿನ ಜವವನ್ನು ನಾವೇನು ಮಾಡ್ತಾ ಇದ್ದೀವಿ, ಐದು ಕಿಲೋಮೀಟ್ರ್ ಹೆಚ್ಚಿಗೆ ಮಾಡ್ತಾ ಇದ್ದೀವಿ, ಐದು ಕಿಲೋಮೀಟ್ರ್ ಪ್ರತಿ ಗಂಟೆಗೆ ಹೆಚ್ಚಿಸ್ತಾ ಇದ್ದೀವಿ. ಹಾಗಾದರೆ ರೈಲಿನ ಒಟ್ಟು ಜವ ಅಂದರೆ ಮೊದಲು ಎಕ್ಸ್ ಇತ್ತು, ಐದನ್ನು ಹೆಚ್ಚಿಗೆ ಮಾಡಿದಾಗ ಏನಾಯಿತು, ಎಕ್ಸ್ ಪ್ಲಸ್ ಐದಾಗುತ್ತೆ. ಗಮನ ಕೊಡಬೇಕು. ಒಂದು ವೇಳೆ ಕಡಿಮೆ ಮಾಡಿದಾಗ ಅಂತ ಕೊಟ್ಟಾಗ ಎಕ್ಸ್ ಮೈನಸ್ ಐದು ಅಂತ ತಗೋಬೇಕು. ಸೊ ಎಕ್ಸ್ ಪ್ಲಸ್ ಐದು ಕಿಲೋಮೀಟರ್ ಪ್ರತಿ ಗಂಟೆ ಆಗುತ್ತೆ. ನೆಕ್ಸ್ಟ್ ಇದ್ರ ಜೊತೆಗೆ ಈಗ ಇಷ್ಟಾಯಿತು, ಇದ್ರ ಜವ ಇಷ್ಟು ತಗೊಂಡ್ವಿ. ಡಿಸ್ಟೆನ್ಸ್ ಅಷ್ಟೇ ಇರ್ತದೆ, ಮುನ್ನೂರ ಅರವತ್ತು ಕಿಲೋಮೀಟ್ರ್ ಇರ್ತದೆ, ನೆನ್ಪಿಟ್ಕೊಳ್ಳಿ. ಸೊ ಈಗ ರೈಲು ಎಕ್ಸ್ ಪ್ಲಸ್ ಐದು ಕಿಲೋಮೀಟರ್ ಪ್ರತಿ ಗಂಟೆಗೆ ಚಲಿಸುತ್ತಿರುವಾಗ ಚಲಿಸಿದಾಗ ಮುನ್ನೂರ ಅರವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ತೆಗೆದುಕೊಳ್ಳುವ ಕಾಲ ಎಷ್ಟಾಗುತ್ತೆ? ಮತ್ತೆ ಸೇಮ್ ಸೂತ್ರ ಹಾಕ್ಕಂತೀವಿ, ದೂರ ಡಿವೈಡೆಡ್ ಬೈ ಜವ ಅಂಥೇಳಿ. ಸೊ that equals to ದೂರ ಅಂದರೆ ಮತ್ತೆ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಜ ಕಾ ಸಾರಿ ಜವ ಅಂದರೆ ಏನು ತಗೊಂಡಿದ್ದೀವಿ ನಾವು ಈಗ, ಯಾಕಂದರೆ ಐದು ಜಾಸ್ತಿ ಆಗಿದೆ. ಸೊ ಇದೇನಾಗುತ್ತೆ, ಎಕ್ಸ್ ಪ್ಲಸ್ ಐದು ಆಗುತ್ತೆ. So this is a very very important steps. ಇದನ್ನು ನೀವು ಡಿಕೋಡ್ ಮಾಡಿಬಿಟ್ರೆ fifty percentage of the problem ಇಲ್ಲಿ ಸಾಲ್ವ್ ಆದಂಗೆ. ಸೊ ಇಲ್ಲಿಂದ ನೆಕ್ಸ್ಟ್ ನಾವೇನು ಮಾಡ್ತೀವಿ, ಹೇಳಿಕೆಗಳನ್ನು ಇನ್ನೊಂದು ಸರಿ ಗಮನಿಸಬೇಕಾಗುತ್ತೆ, ಗಮನಿಸ್ಕೊಡ್ರಿ ಇಲ್ಲಿ. ಸೊ ಏನಾಗಿದೆ, ಅಷ್ಟೇ ದೂರವನ್ನು ಕ್ರಮಿಸಲು ಅಂದರೆ ಮೊದಲಿಗಿಂತ ಈ ಇದೇನು ಕಾಲ ಮುನ್ನೂರು ಎಕ್ಸ್ ಕಿಲೋಮೀಟ್ರ್ ಪ್ರತಿ ಗಂಟೆಗೆ ಮುನ್ನೂರ ಅರವತ್ತು ಡಿಸ್ಟೆನ್ಸ್ ಕವರ್ ಮಾಡೋದು, ಎಕ್ಸ್ ಪ್ಲಸ್ ಐದನ್ನು ಡಿಸ್ಟೆನ್ಸ್ ಕವರ್ ಮಾಡೋದು, ಎರಡಕ್ಕೂ ಏನು ವ್ಯತ್ಯಾಸ ಆಗಿದೆ? ಇದು ನಾಲ್ಕು ಗಂಟೆಗಳನ್ನು ಹಿಡಿದ್ರೆ, ನಾಲ್ಕು ಅವರ್ಸ್ ತಗೊಂಡ್ರೆ, ನಾನು ಎಕ್ಸಾಂಪ್ಲಿಗೆ ತೊಗೊತಾ ಇದ್ದೀನಿ, ನಾಲ್ಕು ಗಂಟೆ ತಗೊಂಡ್ರೆ ಇದೇನು ಮಾಡ್ತಾಯಿತ್ತು, ಮೂರು ಗಂಟೆ ತಗೊಳ್ತಾ ಇತ್ತು ಅಂತ ಅರ್ಥ. ಅಂದರೆ ಏನು ಮಾಡ್ತಾಯಿದೆ, ಒಂದು ತಾಸು ಏನಾಗ್ತಾ ಇತ್ತು, ಕಡಿಮೆ ಆಗ್ತಾ ಇತ್ತು ಅಂತ. ಸೊ ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಎಕ್ಸ್, ಇದು ಇಷ್ಟು ಮೊದಲಿಗೆ ತಗೊಳ್ದುಕೊಳ್ಳುವಂತಹ ಕಾಲ, ನಾಲ್ಕಿರ್ಬೋದು, ಐದಿರ್ಬೋದು, ಏನಾದರೂ ಇರ್ಬೋದು. ಸೊ ನಾಲ್ಕು ಇಷ್ಟು ಇದು ಮೊದಲು ತೆಗೆದುಕೊಳ್ಳುವಂಥ ಕಾಲ. ತದನಂತರ ಸಾರಿ ಇದನ್ನು ನಾನು ಈಗ ನಂತರದಲ್ಲಿ ಮುನ್ನೂರ ಅರವತ್ತು ಡಿವೈಡೆಡ್ ಬೈ ಎಕ್ಸ್ ಪ್ಲಸ್ ಐದು ಅಂದರೆ ಇದು ಕಡಿಮೆ ಸಮಯ ತಗೊಂತ ಇತ್ತು, ಇದು ಜಾಸ್ತಿ ಸಮಯ ತೊಗೊತಾ ಇತ್ತು, ಇದು ಕಡಿಮೆ ಸಮಯ ತೊಗೊತಾ ಇತ್ತು. ಇವೆರಡನ್ನು ಕಳೆದಾಗ ಎಷ್ಟು ಬರುತ್ತೆ ನನಗೆ, ಒಂದು ತಾಸು ಟೈಮ್ ಸೇವ್ ಆಗುತ್ತೆ. ಇದಕ್ಕಿಂತ ನಾಲ್ಕು ತಾಸು ತೊಗೊತಾ ಇತ್ತು, ಇದು ಮೂರು ತಾಸು ತಗೊಂತ ಇತ್ತು. ನಾಲ್ಕು ಮೈನಸ್ ಮೂರು ಮಾಡಿದಾಗ ಒಂದು ಬರ್ತದೆ. ಇದು ನಾನು ಜಸ್ಟ್ ಎಕ್ಸಾಂಪಲ್ ಕೊಟ್ಟಿದ್ದಷ್ಟೇ. ಸೊ ಈ ರೀತಿಯಾಗಿ ಇದನ್ನು ಅರ್ಥ ಮಾಡ್ಕೋಬೇಕು. ಸೊ ಈಗ ನಮಗೆ ಏನು ಸಿಗ್ತಾ ಇದೆ, ಒಂದು ಕ್ಲಿಯರ್ ಪಿಕ್ಚರ್ ಸಿಗ್ತಾ ಇದೆ. ಇದರಿಂದ ನಾವೇನು ಮಾಡ್ತಾ ಇದ್ದೀವಿ, ಈ ಈಕ್ವೇಷನ್ಸ್ಗಳನ್ನ ಸಾಲ್ವ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಸೊ ಇದು ಒಂದು ಭಿನ್ನರಾಶಿ, ಇದೊಂದು ಭಿನ್ನರಾಶಿ ಆಗುತ್ತೆ. ಸೊ ನಾವು ಇಲ್ಲಿ ಲಸಾವನ್ನು ತಗೋಬೇಕಾಗುತ್ತೆ. ಎಕ್ಸ್ ಮತ್ತು ಎಕ್ಸ್ ಪ್ಲಸ್ ಐದರ ಲಸ ಹೀಗೆ ಬರ್ಕೊತೀನಿ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಐದು ಈಸ್ ಸಾರಿ ಇಲ್ಲಿ ಎಕ್ಸ್ ಇದೆ, ಏನಿಲ್ಲ, ಇಲ್ಲಿ ಎಕ್ಸ್ ಪ್ಲಸ್ ಐದು ಇಲ್ಲ, ಹಾಗಾಗಿ ಇಲ್ಲಿ ಎಕ್ಸ್ ಪ್ಲಸ್ ಐದನ್ನು ಗುಣಿಸ್ಕೊಂತೀನಿ. ಇಲ್ಲಿ ಎಕ್ಸ್ ಪ್ಲಸ್ ಐದು ಇದೆ, ಏನಿಲ್ಲ, ಎಕ್ಸ್ ಇಲ್ಲ, ಎಕ್ಸನ್ನು ಗುಣಿಸ್ಕೊತಾ ಇದ್ದೀನಿ. ಸೊ ಮುನ್ನೂರ ಅರವತ್ತು ಇಂಟು ಎಕ್ಸ್ ಪ್ಲಸ್ ಐದು, ಮುನ್ನೂರ ಅರವತ್ತು ಇಂಟು ಆವರಣ ಎಕ್ಸ್ ಪ್ಲಸ್ ಐದಾಗುತ್ತೆ. ನೆಕ್ಸ್ಟು ಮೈನಸ್ ಇದೆ, ಮುನ್ನೂರ ಅರವತ್ತು ಇಂಟು ಎಕ್ಸ್ ಆಗಿದೆ, is equals to ಒಂದು. ಓಕೆ, ಫರ್ದರ್ ಇಲ್ಲಿ ಓರೆ ಗುಣಾಕಾರ ಮಾಡ್ತೀನಿ, ಇದನ್ನ ಈ ಕಡೆ ಕಳಿಸ್ತೀನಿ. ಸೊ ಮುನ್ನೂರ ಅರವತ್ತು ಇಂಟು ಎಕ್ಸ್ ಏನಾಗುತ್ತೆ? ಮುನ್ನೂರ ಅರವತ್ತು ಎಕ್ಸ್ ಆಗುತ್ತೆ, ಪ್ಲಸ್ ಮುನ್ನೂರ ಅರವತ್ತು ಇಂಟು ಐದು ಎಷ್ಟಾಗುತ್ತೆ? ಒಂದು ಸಾವಿರದ ಎಂಟು ನೂರಾಗುತ್ತೆ. ಸೊ ಮೈನಸ್ ಮುನ್ನೂರ ಅರವತ್ತು ಎಕ್ಸ್ ಆಗುತ್ತೆ. So that equals to x into x plus ಐದು, ಇದನ್ನು ಈ ಕಡೆ ಕಳಿಸ್ತೀನಿ, ಎಕ್ಸ್ ಇಂಟು ಎಕ್ಸ್ ಪ್ಲಸ್ ಐದು. ನೆಕ್ಸ್ಟ್ ನಾವು ಇದನ್ನು ಡಿಕೋಡ್ ಮಾಡೋಣ. ಅದಷ್ಟರೊಳಗಡೆ ಇಲ್ಲಿ ಮುನ್ನೂರ ಅರವತ್ತು ಪ್ಲಸ್ ಎಕ್ಸು ಮೈನಸ್ ಮುನ್ನೂರ ಅರವತ್ತು ಎಕ್ಸು ಕ್ಯಾನ್ಸಲ್ ಆಗ್ತದೆ. ಸೊ ಇಲ್ಲಿ ಉಳಿದಿರೋದು ಹದಿನೆಂಟು ನೂರು. ಇಲ್ಲಿ is equals to x into x ಏನಾಗ್ತದೆ? ಎಕ್ಸ್ ಸ್ಕ್ವಯರ್ ಆಗ್ತದೆ. ಪ್ಲಸ್ ಎಕ್ಸ್ ಇಂಟು ಐದು ಏನಾಗ್ತದೆ? ಐದು ಎಕ್ಸ್ ಆಗ್ತದೆ. ಈ ಹದಿನೆಂಟು ನೂರನ್ನು ಈ ಕಡೆ ತೊಗೊಳ್ರಿ, ಎಕ್ಸ್ ಸ್ಕ್ವಯರ್ ಪ್ಲಸ್ ಐದು ಎಕ್ಸ್ ಪ್ಲಸ್ ಹದಿನೆಂಟು ನೂರು ಈ ಕಡೆ ಬಂದರೆ ಮೈನಸ್ ಹದಿನೆಂಟು ನೂರು ಆಯಿತು, is equals to zero ಆಯಿತು. ಇದು ಒಂದು ವರ್ಗ ಸಮೀಕರಣವನ್ನು ನಾವು ಬಿಡಿಸ್ತಕ್ಕಂತಹ ಕ್ರಮವನ್ನು ಈಗ ಅನುಸರಿಸ್ಬೇಕು. ಸೊ ನೆಕ್ಸ್ಟ್ ಅದೇ ರೀತಿ ನಮ್ಮ ಅಪವರ್ತನ ಕ್ರಮ ಯಾವ ರೀತಿ ಇರ್ತದೆ ಅದನ್ನು ನಾವು ನೋಡ್ಕೋಬೇಕು. ಸೊ ಮೈನಸ್ ಹದಿನೆಂಟು ನೂರು, ಒಂದು ಇಂಟು ಮೈನಸ್ ಹದಿನೆಂಟು ನೂರು ಮೈನಸ್ ಹದಿನೆಂಟು ನೂರು ಬರ್ತದೆ. ಸೊ ಗುಣಾಕಾರ ಮಾಡಿದಾಗ ಮೈನಸ್ ಹದಿನೆಂಟು ನೂರು ಬರಬೇಕು, ಕೂಡಿಸಿದಾಗ ಕೇವಲ ಪ್ಲಸ್ ಐದು ಬರಬೇಕು. ಸ್ವಲ್ಪ ಟೈಮ್ ತೊಗೊಳ್ತದೆ, ಸ್ವಲ್ಪ ನೀವು ಕರೆಕ್ಟಾಗಿ ಪ್ರ ಪ್ರಾಕ್ಟೀಸ್ ಮಾಡಿದ್ರೆ ಇದನ್ನು ನೀವು ನೀಟಾಗಿ ಮಾಡ್ಬೋದು. ಸೊ ಆ್ಯಕ್ಚುಲಿ ಏನಾಗುತ್ತೆ, ಇದು ನಾಲ್ಕು ನಲ್ ಸಾರಿ ನಲವತ್ತು ಇಂಟು ನಲವತ್ತೈದು ಮಾಡಿದಾಗ ಹದಿನೆಂಟು ನೂರು ಬರ್ತದೆ. ಸೊ ಇಲ್ಲಿ ಮೈನಸ್ ನಲವತ್ತು ತಗೊಳ್ತೀನಿ, ಇದಕ್ಕೆ ಪ್ಲಸ್ ಹಾಕಂದ್ರೆ ಯಾಕಂದರೆ ಶೇಷ ಸ ಪ್ಲಸ್ ಸಂಖ್ಯೆಯನ್ನು ಹೊಂದಿದೆ. ಸೊ ಒಂದು ಎಕ್ಸ್ ಸ್ಕ್ವಯರ್ ಮೈನಸ್ ನಲವತ್ತು ಎಕ್ಸ್ ಪ್ಲಸ್ ನಲವತ್ತೈದು ಎಕ್ಸ್ ಮೈನಸ್ ಹದಿನೆಂಟು ನೂರು is equals to zero. ಇವೆರಡರಲ್ಲಿ ಏನು ಸಾಮಾನ್ಯ ಇದೆ ಅಂದರೆ ಎಕ್ಸ್ ಸಾಮಾನ್ಯ ಇದೆ, ಎಕ್ಸ್ ಉಳೀತು ಮೈನಸ್ ನಲವತ್ತು ಉಳೀತು, ಯಾಕಂದರೆ ಎಕ್ಸ್ ಹೊರಗೆ ತಗೊಂಡಿದ್ದೀನಿ. ಪ್ಲಸ್ ಇವೆರಡರಲ್ಲಿ ಏನು ಸಾಮ ಎಕ್ಸ್ ಇಲ್ಲಿದೆ ಇಲ್ಲಿಲ್ಲ, ಸೊ ನಲವತ್ತೈದು ಮಾತ್ರ ಇಲ್ಲಿದೆ, ಇಲ್ಲಿ ಹದಿನೆಂಟು ನೂರಿದೆ. ಸೊ ನಲವತ್ತು ಇಂಟು ನಲವತ್ತೈದು ಅಂತ ಈಗ ಜಸ್ಟ್ ತಗೊಂಡೀವಿ ನಾವು. ಸೊ ನಲವತ್ತೈದು ನಲವತ್ತೈದು ಹೊರಗಡೆ ಬರ್ತದೆ, ಅಂದರೆ ಕಾಮನ್ ತೊಗೊತೀವಿ. ಸೊ ನಲವತ್ತೈದು ಎಕ್ಸಲ್ಲಿ ನಲವತ್ತೈದನ್ನು ತಗೊಂಡಾಗ ಎಕ್ಸ್ ಉಳಿಯುತ್ತೆ. ಇಲ್ಲಿ ನಲವತ್ತೈ ನಲವತ್ತೆಂಟು ನಲವತ್ತೈದರಲ್ಲಿ ನಲವತ್ತೈದನ್ನು ತಗೊಂಡಾಗ ನಲವತ್ತು ಉಳಿಯುತ್ತೆ. ಗಮನ ಕೊಡಬೇಕು ನೀವು ಇಲ್ಲಿ, ಎಕ್ಸ್ ಮೈನಸ್ ನಲವತ್ತು ಎಕ್ಸ್ ಮೈನಸ್ ನಲವತ್ತು ಸೇಮ್ ಬರುತ್ತೆ, ಬರಲೇಬೇಕು, ಬಂದರೆ ಮಾತ್ರ ನೀವು ಮಾಡಿದ್ದು ಸರಿ ಅಂತ. ಸೊ ಇದನ್ನು ನಾನು ಕಾಮನ್ ತಗೊಂತೀನಿ. ಸೊ ಉಳಿದಿರ್ತಕ್ಕಂಥದ್ದು ಎಕ್ಸ್ ಪ್ಲಸ್ ನಲವತ್ತೈದು is equals to zero. So finally x minus ನಲವತ್ತು is equals to zero ಅಥವಾ ಎಕ್ಸ್ ಪ್ಲಸ್ ನಲವತ್ತೈದು is equals to zero. So ಒಂದು ಎಕ್ಸ್ is equals to ನಲವತ್ತಾಗುತ್ತೆ ಅಥವಾ x is equals to minus ನಲವತ್ತೈದು ಆಗುತ್ತೆ. ಸೊ ಇಲ್ಲಿ ಗಮನಿಸಬೇಕು ಏನಪ್ಪ ಅಂದರೆ ಎಕ್ಸ್ ಏನಾಗಿದೆ ನೋಡಿ, ಎಕ್ಸ್ ನಾವು ಇಲ್ಲಿ ನೋಡ್ತೇವೆ, ರೈಲಿನ ಜವ ಎಕ್ಸ್ ಆಗಿರುತ್ತೆ. ಸೊ ಇದು ನೆಗೆಟಿವಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಇದನ್ನು ನಾವು ಡಿಸ್ಕಾರ್ಡ್ ಮಾಡ್ತೇವೆ. ಸೊ ಕೇವಲ ಏನಪ್ಪ ಅಂದರೆ ರೈಲಿನ, ಇಲ್ಲಿ ಬರ್ಕೊತೀವಿ, ರೈಲಿನ ಜವವು ಏನಾಗಿದೆ ನಲವತ್ತು ಕಿಲೋಮೀಟರ್ ಪ್ರತಿ ಗಂಟೆಯಂತೆ ಆಗಿದೆ ಅಂತ. ಸೊ ಇದು ಇದರ ಉತ್ತರ ಮಕ್ಕಳೇ. ಇದನ್ನು ನೋಡ್ಕೊಳ್ಳಿ, ಮತ್ತೊಮ್ಮೆ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡಬೇಕು. ತುಂಬ ಪ್ರಾಮುಖ್ಯತೆಯನ್ನು ಹೊಂದಿರತಕ್ಕಂಥ ಒಂದು ಕ್ವಶನ್ ಆಗಿರ್ತದೆ. ಸೊ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಇದು ನೆನ್ಪಿಟ್ಕೋಬೇಕು ಸೂತ್ರ, D is equals to V T, ದೂರ is equals to ಜವ ಇಂಟು ಕಾಲ, ಕಾಲ ಅಂದರೆ ದೂರ ಡಿವೈಡ್ ಬೈ ಜವ. ಸೊ ಇಷ್ಟನ್ನು ನೀವು ನೆನ್ಪಿಟ್ಕೊಂಡಾಗ ಇದನ್ನು ಭಾಳ ಚೆನ್ನಾಗಿ ನೀವು ಸಾಲ್ವ್ ಮಾಡ್ಬೋದು ಮಕ್ಕಳೇ. ಸೊ ಈ ರೀತಿ ಹಲವಾರು ಕ್ವಶನ್ಸ್ಗಳನ್ನು ಸಾಲ್ವ್ ಮಾಡಿ ಹಾಕ್ತಾಯಿದ್ದೀನಿ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಅಂದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ, ನಿಮ್ಗೆ ಗೊತ್ತಾಗ್ತದೆ ಸೊ ಯಾವ ಕ್ವಶನ್ ಹಾಕಿದರೆ ಯಾವುದು ಇಲ್ಲ ಅಂಥೇಳಿ. ಸೊ ಇಷ್ಟು ಹೇಳ್ತಾ ಈ ಇದನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.